ನಮಸ್ಕಾರ ಪ್ರಿಯ ವೀಕ್ಷಕರೇ, ಇವತ್ತೊಂದು ಸಣ್ಣದಾಗಿರುವಂತಹ ತಂತ್ರ ಪರಿಹಾರ ಏನು ಅಂತಂದರೆ, ಎಷ್ಟೋ ಜನಕ್ಕೆ ಪ್ರಮೋಷನ್ ಆಗಿರಲ್ಲ. ಪ್ರತಿ ಸತಿ ಟೇಬಲ್ಗೆ ಹೋಗ್ತಾ ಇರುತ್ತೆ ಫೈಲು, ಆದರೂ ಮೇಲಿನ ಅಧಿಕಾರಿಗಳು ಸಹಿ ಮಾಡ್ತಾ ಇರಲ್ಲ. ಅಂತಹ ಸಂದರ್ಭದಲ್ಲಿ ನೀವೇನು ಮಾಡಬೇಕು ಅಂತಂದರೆ, ಗೋಮತಿ ಚಕ್ರ ಅಂತ ಸಿಗುತ್ತೆ ನೀವು ಗ್ರಂಥಿಗೆ ಅಂಗಡೀಲಿ. ಈ ಥರ ಗೋಮತಿ ಚಕ್ರವನ್ನು 11 ಗೋಮತಿ ಚಕ್ರವನ್ನು ತಗೋಬೇಕು. ತಗೊಂಬಿಟ್ಟು ನೀವು ಶಿವನ ದೇವಸ್ಥಾನಕ್ಕೆ ಅದನ್ನು ಮೊದಲು ನೀರಿನಲ್ಲಿ ತೊಳೆದು ಆನಂತರ ಹಾಲಿನಲ್ಲಿ ಒಂದು ಅರ್ಧ ಗಂಟೆ ನೆನೆಸಬೇಕಾಗುತ್ತೆ 11 ಗೋಮತಿ ಚಕ್ರವನ್ನು. ಆನಂತರ ಪ್ರತಿ ಸೋಮವಾರ ಶಿವನಿಗೆ ಅಭಿಷೇಕ ಕೊಡಬೇಕು. ಆ ಅಭಿಷೇಕ ಕೊಡಬೇಕಾದ್ರೆ ನೀವೇನು ಮಾಡಬೇಕು, ಈ ಗೋಮತಿ ಚಕ್ರವನ್ನು ಪುರೋಹಿತರಿಗೆ ಕೊಡಬೇಕಾಗುತ್ತೆ. ಕೊಟ್ಟು ಆ ನಂತರದಲ್ಲಿ ನೀವು ತಗೊಂಡು ಬಂದು ನಿಮ್ಮ ಮನೆಯ ದೇವತಾ ಕೋಣೆ ಅಂತ ಏನಿದೆ ಆ ಕೋಣೆಯಲ್ಲಿ ಇಟ್ಟು ಸತತವಾಗಿ ಪೂಜೆ ಮಾಡೋದ್ರಿಂದ ನಿಮ್ಮ ಏನು ಪ್ರಮೋಷನ್ಗೆ ಆಗುತ್ತಿರುವಂತಹ ಅಡೆತಡೆಗಳು ನಿವಾರಣೆ ಆಗುತ್ತೆ ವೀಕ್ಷಕರೇ. ಹಾಗಾಗಿ ಈ ಸಣ್ಣದಾಗಿರುವಂತಹ ತಂತ್ರ ಪರಿಹಾರವನ್ನು ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಹಾಗೆ ಈ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.